ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಇನ್ನೂರ ತೊಂಬತ್ತು ಪುರಾತನ ದೇವಸ್ಥಾನಗಳು ಒಂದು ಜೀರ್ಣೋದ್ಧಾರ ಆಗಿದೆ. ಆ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ. ಇವಾಗ ತೊಂಬತ್ತೊಂಬತ್ತನೇ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ. ಆದಿನಾಥರ ಬಸದಿ ಇದು, ಭುವನಹಳ್ಳಿ ಅಂತ ಹೇಳ್ಬಿಟ್ಟು ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆಗೆ ಈ ಪ್ರದೇಶ ಸೇರಿಕೊಳ್ಳುತ್ತೆ. ನೋಡ್ ನೋಡ್ಬೋದು, ಬನ್ನಿ ನೋಡೋಣ ಆ ದೇವಸ್ಥಾನ ಮುಂಚೆ ಹೇಗಿತ್ತು, ಹೀಗೆ ಹೇಗಿದೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಮುಂದಕ್ಕೆ. ನಾವಿವಾಗ ಭುವನಹಳ್ಳಿಯಲ್ಲಿ ಇರುವಂತಹ ಆದಿನಾಥರ ಬಸದಿಗೆ ಬಂದಿದ್ದೀವಿ, ಬನ್ನಿ ನೋಡೋಣ. ನಾವು ಈ ಬಸದಿಯ ಹೊರಾಂಗಣವನ್ನು ನೋಡ್ಬೋದು, ತುಂಬ ಸ್ವಚ್ಛತೆಯಿಂದ ಇಟ್ಕೊಂಡಿದ್ದಾರೆ. ಒಂದು ಸ್ಥ ಪ್ರಾರಂಭದಲ್ಲಿ ಒಂದು ನಾಲ್ಕು ಕಲ್ಲಿನ ಕಂಬ ಇದೆ. ಇದು ಪೂರ್ತಿ ಶಿಥಿಲ ಆಗಿತ್ತು. ಶಿಥಿಲ ಆಗಿದ್ದನ್ನು ಧರ್ಮಸ್ಥಳ ಜ ಸಮಿತಿಯಿಂದ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಅದರ ಡೀಟೇಲ್ಸನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಫಸ್ಟು ದರ್ಶನವನ್ನು ಮಾಡ್ಕೊಂಡು ಬರೋಣ ಬನ್ನಿ. ದೇವಸ್ಥಾನದ ಒಳಗಡೆ ಬಂದಾಗ, ನಾವು ಜಿನ ಮಂದಿರ ಒಳಗಡೆ ಬಂದಾಗ ಕಂಬಗಳನ್ನು ನೋಡ್ಬೋದು. ಹಳೆಯ ಶಿಲಾಶಾಸನಗಳು, ಕೆತ್ತನೆಗಳು ಕಾಣ್ಬೋದು, ನಾಲ್ಕು ಕಂಬಗಳನ್ನು ನಾವಿಲ್ಲಿ ಪ್ರಾರಂಭದಲ್ಲಿ ನೋಡ್ಬೋದು. ಯಕ್ಷಿಣಿಯವರು, ಅದಾದ ನಂತರ ಪಾರ್ಥನಾಥ ತೀರ್ಥಂಕರ ಯಕ್ಷಿಣಿ ಇವರು.
ಪಾರ್ಶ್ವನಾಥ
ಹಿಂದ್ಗಡೆ ನಾವು ನೋಡ್ತಾ ಇದ್ರು ಆದಿನಾಥ ತೀರ್ಥಂಕರು.
ಪ್ರವಾಳ ಸುತ್ತ ಇಪ್ಪತ್ನಾಲ್ಕು ತೀರ್ಥಂಕರಿದೆ.
ಪ್ರಭಾವಳಿ ಸುತ್ತ ಇಪ್ಪತ್ನಾಲ್ಕು ತೀರ್ಥಂಕರನ ಪ್ರಭಾವಳಿ ಸುತ್ತದಲ್ಲಿ ನಾವು ಇಪ್ಪತ್ನಾಲ್ಕು ತೀರ್ಥಂಕರನ್ನ ನೋಡ್ಬೋದು.
ಇಪ್ಪತ್ನಾಲ್ಕು ತೀರ್ಥಂಕರ
ಇಲ್ಲಿನ ಟ್ರಸ್ಟಿಯವ್ರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ವಿಜಯ ಭಾಸ್ಕರ್.
ವಿಜಯ ಭಾಸ್ಕರ್. ಓಕೆ, ಇದು ಯಾವಾಗ ಜೀರ್ಣೋದ್ಧಾರ ಆಯಿತು ಸರ್?
ಇದು ಎರಡು ಸಾವಿರ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವತಂತ್ರ ಬರೋಕ್ಕೂ ಮುಂಚೆ ತಾತ ಒಳಗಡೆ ಪೂಜೆ ಮಾಡ್ತಿದ್ದಂಗೆ ಈ ಚಂದ್ರಸಾಲ ಇಷ್ಟು ಕಸ್ ಬಿದ್ದೋಯ್ತು. ಅವತ್ತಿಂದ ಪೂಜೆ ನಿಂತೋಯ್ತು. ನಲವತ್ತು ಅರವತ್ತು ವರ್ಷ ಪೂಜೆ ಇರಲಿಲ್ಲ. ಸ ಎರಡು ಸಾವಿರದ ಎಂಟರಲ್ಲಿ ಧರ್ಮಸ್ಥಾನ ಟ್ರಸ್ಟಿಂದ ಇದು ಜೀರ್ಣೋದ್ಧಾರಗೊಂಡು ಸುಗಮ ಪೂಜೆ ನಡ್ಕೊಂಡು ಬರ್ತಾ ಇದೆ.
ಪ್ರತಿದಿನ ಪೂಜೆ ಆಗ್ತಾ?
ಪ್ರತಿ ದಿವಸ ಪೂಜೆ ಆಗ್ತಾ ಇದೆ. ಈಗ ತಗೊಂಡು ಹೋಗಿ ಮಾಡಿಕೊಟ್ಟಿದ್ದಾರೆ ಮಾಡಿಕೊಟ್ಟಿದ್ದಾರೆ.
ಓಕೆ, ಅಂದ್ರೆ ನೀವು ಮುಂಚೆ ದೇವಸ್ಥಾನ ಹೇಗಿತ್ತು ಅಂತ ನೋಡಿದ್ರಾ?
ನೋಡಿದ್ದೆ, ಎಲ್ಲ ಶಿಥಿಲವಾಗಿ ಎಲ್ಲ ಕಳ್ಳಿ ಎಲ್ಲ ಬೆಳ್ಕೊಂಡು ಬೆಳೆ ಎಲ್ಲ ಬೆಳ್ಕೊಂಡು ಒಳಗಡೆ ಯಾರು ಹೋಗಕ್ಕಾಗ್ತಿರ್ಲಿಲ್ಲ.
ನೋಡಿದ್ರೆ.
ಹಾವು ಅಲ್ಲಿ ಹುತ್ತಗಳೆಲ್ಲ ಸೇರ್ಕೊಂಡಿದ್ವಿ.
ಓಕೆ,
ಅದೆಲ್ಲ ಧರ್ಮಸ್ಥಳದವ್ರು ಬಂದು ಅದನ್ನು ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಅದನ್ನು ಜೀರ್ಣೋದ್ಧಾರ ಮಾಡಿಕೊಟ್ರು. ಅವತ್ತಿಂದ ಪೂಜೆ ಸುಗಮವಾಗಿ ನಡೀತಾ ಇದೆ.
ಈಗ ನಾವು ನಮ್ಮ ಯಾತ್ರೆ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನಿಮಗೆ ಗೊತ್ತು ಧರ್ಮಸ್ಥಳದ ಮೇಲೆ ಏನು ಆಪಾದನೆ ಬಂತು ಅಂತ. ನಿಮ್ಮ ಅಭಿಪ್ರಾಯ ಏನಿದೆ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ ಮತ್ತೆ ಧರ್ಮಸ್ಥಳದ ಮೇಲೆ?
ನಮ್ಮಲ್ಲಿ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಎಲ್ಲ ಜನಪರ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಸುಮಾರು ಜನಕ್ಕೆ ಎಷ್ಟೋ ಅನುಕೂಲ ಆಗಿದೆ ಇದರಿಂದ. ಯಾವ್ದ್ಯಾವುದೋ ಧರ್ಮಸ್ಥಳ ಸಂಘ ಅಂತ ಹೇಳಿ ಸಾಲ ಗೀಲ ತಗೊಂಡು ಅದರಿಂದ ಜನಕ್ಕೆ ಅನುಕೂಲನೂ ಕೂಡ ಆಗಿದೆ. ಅದರಿಂದ ಅವರು ಜನವೂ ಹೇಳ್ತಾರೆ. ಕೆಲವು ಜನ ಏನೋ ಹೇಳ್ಬೋದು, ಅದನ್ನು ಹೇಳ್ತಾರಿಲ್ಲ. ಒಟ್ಟಿನಲ್ಲಿ ಅದು ಅನುಕೂಲ ಆಗಿದೆ. ಅವ್ರ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಧನ್ಯವಾದ ಸರ್.
ಹ್ಞೂ ಇದು ನೂರನೇ ಬಸದಿ ಅವರು ಮಾಡಿದ್ದು.
ಓ, ಧರ್ಮಸ್ಥಳದಿಂದ ಆಗಿರುವಂತ ನೂರನೇ ಬಸದಿ, ನೂರನೇ ಬಸದಿ.
ನೂರನೇ ಬಸದಿ ಅಂತಿದು, ನೂರನೇ ಬಸದಿ ಇದು. ನೂರು ಕಂಪ್ಲೀಟ್ ಆಗಬೇಕು ಅಂತೇಳಿ ಸೊ ಬೇಗ ಮುಗಿಸಿ ಇದನ್ನು ಅವರು ಯಾವ್ದು ಗೋಲ್ಡನ್ ಜೂಬ್ಲಿನ ಆಚರಣೆ ಮಾಡಿಕೊಂಡ್ರು ಅಂತ ಕೇಳ್ಪಟ್ಟಿವಿ ಅಷ್ಟೆ.
ಹೋ ಹಾ ಹಾ ಓಕೆ, ಅಂದ್ರೆ ಇಲ್ಲ, ನೂರನೇ ಬಸದಿ ಟೋಟಲ್ ನೂರು ದೇವಸ್ಥಾನಗಳು ಬಸದಿ ಸೇ ಬಸದಿ.
ಅವ್ರು ಹಳೆ ಬಸ್ತಿಗಳನ್ನ ನೂರನೇ ಬಸದಿ ಜೀರ್ಣೋದ್ಧಾರ ಮಾಡಿದ್ರು ಟ್ರಸ್ಟ್ ಓಪನ್ ಆ ಕಡೆಯಿಂದ ಎರಡು ಸಾವಿರದ ಎಂಟಕ್ಕೆ ಎಂಟು ಎಂಟು ಎಂಟಲಿಕೆನೆ ನೂ- ನೂರನೇ ಬಸ್ತಿ ಇದು ಅಂತ ಹೇಳ್ತಿದ್ರು.
ಹಾ ಓ ಹಾ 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 ಓಕೆ ಓಕೆ ಧನ್ಯವಾದ ಸರ್ ನಿಮ್ಮ ಮಾಹಿತಿ. ಒಂದು ಕೋಇನ್ಸಿಡೆನ್ಸ್ ಏನಂತಂದ್ರೆ ಈ ದೇವಸ್ಥಾನ ಅಂದ್ರೆ ಈ ಬಸದಿ ಬಂದು ಆ, ಧರ್ಮಸ್ಥಳದಿಂದ ಆಗಿರುವಂಥದ್ರಲ್ಲಿ ನೂರನೇ ಅಂತದ್ದು, ನೂರನೇ ಬಸದಿ ಇದು. ಅಂದ್ರೆ ಈ ನಮ್ಮ ಯಾತ್ರೆಯಲ್ಲಿ ಏನು ನಾವು ತೊಂಬತ್ತೊಂಬತ್ತನೇ ಬಸದಿಗೆ ಬಂದಿದ್ದೀವಿ. ಇದೊಂದು ಕೋಇನ್ಸಿಡೆಂಟ್. ಯಾರ್ಯಾರು ವಿಡಿಯೋ ನೋಡ್ತಿದ್ದಾರೆ ದಯವಿಟ್ಟು ಶೇರ್ ಮಾಡಿ, ಒಂದು ಹತ್ತಾರು ಜನಕ್ಕೆ ತಿಳಿಲಿ ಧರ್ಮಸ್ಥಳದಿಂದ ಎಲ್ಲೆಲ್ಲಿ ಏನೇನು ಕೆಲಸ ಆಗಿದೆ ಅಂತ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.